ಯಾವುದೇ ಒಂದು ಸೌಲಭ್ಯಗಳು ಸಿಗುವುದಿಲ್ಲ ಫಸ್ಟ್ ಎಲ್ಲ ಯಾವ ಮನುಷ್ಯ ರಚನೆ ಮಾಡ ಕಲಿತಾನ ಅವಾಗ ಸರ್ಕಾರ ಇರ್ಬೋದು ಅಥವಾ ಅಧಿಕಾರಿಗಳು ಇರ್ಬೋದು ಖಂಡಿತವಾಗಿಯೇ ನಮ್ಮನ್ನ ಪರಿಗಣನೆ ತೆಗೆದುಕೊಂಡು ಸಿಗಬೇಕಾದಂತ ಎಲ್ಲ ಸೌಲಭ್ಯಗಳನ್ನು ಕೊಡ್ಲಾಕ ಒಂದು ಪ್ರಯತ್ನ ಮಾಡಬಹುದು ನಮ್ಗೆಲ್ಲ ಗೊತ್ತಿರ್ಬೋದು ಇತ್ತೀಚೆಗೆ ಆಣಿಕಲ್ ಮಳೆ ಬಿತ್ತು ಹೈಯೆಸ್ಟ್ ಆಗಿ ಏನು ಗಾಳಿ ಮಳೆಯಿಂದ ಅನೇಕ ಗಿಡ ಮರಗಳು ಬಿತ್ತು ಸೀಡ್ಲು ಬಡದು ಎಷ್ಟೋ ಜನ ಜಾನುವಾರುಗಳ ಸತ್ರು ಮನುಷ್ಯರ ಸತ್ರು ನಮಗೆಲ್ಲ ಗೊತ್ತಿರ್ತದೆ ಈ ರೀತಿ ಆದಾಗ ನಾವು ಯಾವ ರೀತಿ ಮುಂದೆ ಹೋಗ್ಬೇಕು ಅನ್ನೋದು ಬಹಳ ಜನಕ್ಕೆ ಗೊತ್ತಿರಲ್ಲ ಕೆಲವೊಂದು ಅಧಿಕಾರಿಗಳು ನಾನು ಅಧಿಕಾರಿಗಳು ಕೆಟ್ಟವ್ರ ಅಂತ ಹೇಳೋಲ್ಲ ಕೆಲವೊಂದು ಅಧಿಕಾರಿಗಳು ಮಾಡ್ತಾರೆ ಸಮ ಪ್ರಯತ್ನದಿಂದ ಸಾಧ್ಯ ಆದಾಗ ನಮ್ಮ ರೈತರಿಗೆ ಒಂದು ಅನುಕೂಲ ಮಾಡೋ ಒಂದು ವಾತಾವರಣ ಐತಿ ಮ್ಯಾಕ್ಸಿಮಮ್ ನೂರ ತೊಂಬತ್ತು ಪರ್ಸೆಂಟ್ ಮಂದಿ ರೈತರನ್ನ ಯಾರು ಪರಿಗಣನೆ ತೆಗೆದುಕೊಳ್ತಾರ ಈಗ ನೋಡ್ರಿ ವಿದ್ಯುತ್ ಇಲಾಖೆಗೆ ವಿಚಾರ ನಿಮ್ಗೆ ಹೇಳ್ತೀನಿ ವಿಚಾರಿರ್ತಾನೆ ಮಾತಾಡಿದ್ರು ನಮ್ಮೆಲ್ಲ ಹಿರಿಯರು ಹೇಳಿದ್ರು ಏನಪ್ಪಾ ಅಂತಂದ್ರೆ ಕಬ್ಬು ಸುಡ್ತದ ಇವತ್ತು ಕಬ್ಬು ಏ ಹೊಟ್ಟೆ ಪರಿಹಾರ ಬರಂಗಿಲ್ಲ ಅಂತ ಹೇಳ್ಬಿಡ್ತಾರೆ ಹೊಟ್ಟೆ ಪರಿಹಾರ ಬರಂಗಿಲ್ಲ ಅಂತ ಹೇಳ್ತಾರೆ ಸತ್ಯ ಏನಾದಂತಂದ್ರೆ ಆ ಕಬ್ಬು ಸುಟ್ಟಿದ್ದು ಕೆ ಬಿ ಅವರ ಒಂದು ಅವಘಡದಿಂದ ನಿರ್ಲಕ್ಷ್ಯದಿಂದ ಆಗಿತ್ತಪ್ಪ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಎಷ್ಟು ರೊಕ್ಕ ಬರಬೇಕಲ್ಲ ಅದನ್ನ ಪಡಿಸ್ಕೊಳುವಂತ ಜವಾಬ್ದಾರಿ ನಾ ಮಾಡಿ ಈಗಾಗಲೇ ನಾವು ನಮ್ಮ ಬೋಲ್ಗೇರಿಯ ಹತ್ರ ಇರುವಂತಹ ಒಂದಾರು ಗ್ರಾಮದೊಳಗೆ ಸುಮಾರು ನಾಲ್ಕು ಎಕರೆ ನಮ್ಮ ಅನಿಲ್ ಕುಮಾರ್ ಅನ್ನೋ ಒಬ್ಬ ಇದ್ರದ್ದು ನಾಲ್ಕು ವರ್ಷ ಆಯಿತು ಕಬ್ಬು ಸುಟ್ಟಿದ್ದು ಪ್ರತಿದಿನ ಅವ್ರು ಹೇಳಿದ್ರು ಬಿಜಾಪುರ ಕೆಇ ಬಿ ಇಲಾಖೆಗೆ ಇರ್ಬೋದು ಸಕ್ಕರೆ ಕಾರ್ಖಾನೆಗೆ ಇರ್ಬೋದು ಸಂಬಂಧಪಟ್ಟ ಎಮ್ ಎಲ್ ಎ ಲೆಟರ್ ಹಚ್ಚುವುದಿರ್ಬೋದು ಎಲ್ಲ ಮಾಡಿದ್ರು ಆದರೂ ಕೂಡ ಅದು ಆಗಿದ್ದಿಲ್ಲ ಅದ್ರ ಒಂದಿಷ್ಟು ಸಂಬಂಧಪಟ್ಟಂತ ಸಂಬಂಧಪಟ್ಟಂಥ ಒಳಗ ನಾವು ಡೈರೆಕ್ಟ್ ಭೇಟಿಯಾಗಿ ಏನದ ಇದು ಯಾಕೆ ಕಡಿಮೆ ಅದ ಏನು ಡಾಕ್ಯುಮೆಂಟ್ಸ್ ಕಡಿಮೆ ಕೇಳಿ ಸುಮಾರು ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರ ರೂಪಾಯಿ ಹಚ್ಚಿಕೊಟ್ಟಿದ್ರು ಅದೇ ರೀತಿಯಾಗಿ ಇವ್ರು ಹೇಳಿದ್ರೆ ಈಗ ಇವರ ನಮ್ಮ ಮಹದೇವಪ್ಪ ತೇಡಿಯವರು ವಿಜಯಪುರ ತಾಲೂಕಾ ಅಧ್ಯಕ್ಷರು ಇವರ ಸಂಬಂಧಿಕರದೇ ಒಬ್ಬರು ಬಸವರಾಜ್ ತೇಡಿ ಅಂತ ಹೇಳಿ ಅವರ ಕಬ್ಬು ಸುತ್ತಿತ್ತು ಹೋದ ವರ್ಷ ಎಲ್ಲಿ ಆಯ್ತು ಅದು ಕೂಡ ಇದೇ ರೀತಿ ಇಲಾಖೆಯ ಒಂದು ಅವಘಡದಿಂದ ಸ್ಪಾರ್ಕ್ ಆಗಿ ಅದು ಸುಡ್ರು ಕೂಡ ಏನಾಗಿತ್ತು ಅಂತಂದ್ರೆ ಈ ಏನು ನಾವು ಎಚ್ ಎನ್ ಟಿ ಕಲಿ ಹಾರ್ವೆಸ್ಟಿಂಗ್ ಅಂಡ್ ಟ್ರಾನ್ಸ್ಪೋರ್ಟಿಂಗ್ ಅಂದ್ರೆ ಕಬ್ಬನ್ನ ಸಾಗಣೆ ಮಾಡುವಂತ ಟ್ಯಾಕ್ಟರ್ ದ್ರು ಏನ್ ಮಾಡ್ಬಿಡ್ತಾರ ಶುಗರ್ ಫ್ಯಾಕ್ಟ್ರಿ ದೂರ ತೋರಿಸಿದಪ್ಪ ಅಂತಂದ್ರೆ ಅವ್ರಿಗೆ ರೊಕ್ಕ ಹೆಚ್ಚಿಗೆ ಅನ್ನೋ ದೃಷ್ಟಿಕೋನದಿಂದ ಇವ್ರು ಊರು ಬಿಟ್ಟು ಬೇರೆ ಊರು ತೋರ್ಸಾರ ಆ ಕಾಗದ ಪತ್ರದೊಳಗೆ ಏನದ ನಿಮ್ಮ ಊರು ಬಂದಿಲ್ಲ ಆಯರ್ ಬಂದಿಲ್ಲ ಮತ್ತೆ ರೈತ ಸಂಘಕ್ಕೆ ಶಿವಯ್ಯ ಸ್ವಾಮಿಗಳ ಪಾತ್ರಕ್ಕೆ ನಾವು ಹೆಚ್ಚಿ ನಮಸ್ಕರಿಸುತ್ತ ನಮ್ಮ ವಿಜಯಪುರದ ಶ್ರೀ ಸನ್ಮಾನ್ಯ ಸಂಗರ್ ಅವರಿಗೆ ಮತ್ತು ನಮ್ಮ ತಾಲೂಕಿನ ಉಪಾಧ್ಯಕ್ಷರಾದಂಥ ಪ್ರಕಾಶ ಬೇದಿಯವರೇ ನಮ್ಮ ಜಿಲ್ಲಾ ಸಂಚಕರ ಸಂಚಾಲಕರಾದಂಥ ಬ್ರಾಹ್ಮಣಗೌಡ ಪಾಟೀಲ್ರೆ ಇವತ್ತು ಅಡಗಲಿ ಗ್ರಾಮದ ಘಟಕವನ್ನು ನಾವು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲರೂ ನಾವು ಎಲ್ಲರೂ ಸೇರಿದ್ದೀವಿ ಈ ಗ್ರಾಮ ಘಟಕ ನಾವು ಮಾಡಕತ್ತೀವಿ ಅಂತ ಕೇಳಿದ್ರೆ ನಮ್ಮ ಎಲ್ಲರದು ಶಕ್ತಿ ಒಂದಾಗಲಿ ನಮ್ಮ ರೈತರದು ಅನ್ನುವಂಥ ಉದ್ದೇಶಕ್ಕಾಗಿ ಮತ್ತೆ ಬೇರೆ ಅಲ್ಲ ಇವತ್ತ ನಮ್ಮ ಪ್ರಕಾಶ್ ಅವರು ನಮ್ಮ ರಾಮನಗೌಡ ಹೇಳಿದ್ರು ಸ್ವತಃ ಒಂದು ಸುಗರ್ ಫ್ಯಾಕ್ಟ್ರಿ ಒಳಗೆ ಎರಡು ವರ್ಷ ಕಪ್ಪು ಸುಟ್ಟಿತ್ತು ಅವರು ಅವರು ಬೋಲೀಸ್ ಅಧಿಕಾರಿಯಾಗಿದ್ರು ಸುಗರ್ ಫ್ಯಾಕ್ಟ್ರಿಗೆ ಹೋದ್ರು ಅವರು ಕೆಲಸ ಮಾಡ್ತಿದ್ದಿಲ್ಲ ಕೆ ಹೋಲಿ ಇವತ್ತ ಡಿ ಸಿ ಆಫೀಸ್ ಎಲ್ಲ ಹರಿದಾಡಿ ಬಿಟ್ಟು ಒಂದ ಒಂದು ದಿವಸ ನಮ್ಮ ಹೇಳಿದ್ರು ಅವರು ಏನಂತಂದ್ರೆ ಹಣ ಇದು ನಮಗೆ ಕೆಲಸ ಆಗೋದು ಇದು ನಿನ್ನೆಂತ ಸಾಧ್ಯ ಅಂತ ಮಾತಿದ್ರು ಅವಾಗ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಗಮನಕ್ಕೆ ತಂದಾಗ ಅವರು ನೆಡಿ ಅನ್ನುವಂಥ ತಕ್ಷಣ ಅವರು ಎದ್ದು ನಿಂತವ್ರು ನಮ್ಮ ಜಿಲ್ಲಾ ಅಧ್ಯಕ್ಷರು ಯಾಕಂದ್ರೆ ನಮ್ಮ ಜಿಲ್ಲಾಧ್ಯಕ್ಷ ಹೆಂಗ್ ಕೇಳಿದ್ರೆ ನಿಮ್ಗೆ ಮುಂದಿನ ದಿನಮಾನದಲ್ಲಿ ಅವ್ರ ಕೆಲಸ ಮಾತಾಡೋದಿಲ್ಲ ಅವ್ರ ಕೆಲಸ ಮಾತಾಡ್ತವ್ ತಕ್ಷಣ ಬಂದು ಅವತ್ತು ಬಂದು ಶುಗರ್ ಪೆಟ್ಟರ್ ಹೇಳಿದ್ರು ಅವ್ರ ಕೆಲಸ ಆಗಬೇಕಂದಾಗ ಅವರು ಆ ಎಂ ಡಿ ಅವರು ಎಲ್ಲಿ ಆರೋಗ್ಯ ಸಮಸ್ಯೆ ನಾಡಕ್ಕೆ ಹೋದವ್ರು ಮಾರನೇ ದಿವಸ ಬಂದು ಅದಕ್ಕೆ ಲೆಟರ್ ರೆಡಿ ಮಾಡಿ ನಮಗೆ ಕೈ ಕೊಟ್ಟರು ಅಂತ ಒಂದು ಸಂದರ್ಭ ಕೇಳಿದ್ರೆ ನಾವು ಶೇಂಗಲ್ಲವಾಗಿ ಹೋದ್ರೆ ನಮ್ಮ ಕೆಲಸ ಆಗೋದಿಲ್ಲ ನಮ್ಮ ರಾಮನ್ ಗುಡ್ರು ಹೇಳಿದಂಗೆ ನಮ್ಗೆ ಎಲ್ಲಾರು ಕೂಡ ಟ್ಯಾವಲ್ ಹಾಕೊಂಡು ಹೋದಿವಂತಂದ್ರೆ ಎಲ್ಲ ರಾಜ್ಯ ಸರ್ಕಾರ ವಿಧಾನಸೌಧ ನಮಗ್ ನೋಡುವಂಥದ್ದು ಧ್ವನಿ ಆಗ್ತವ್ ಅದಕ್ಕೋಸ್ಕರ ಇದು ನಾವೆಲ್ಲ ನಾವು ಯಾವುದೇ ರೀತಿಯಿಂದ ಸಾವರು ಮಾಡೋಕ್ಕೆ ನಾವು ಇದ್ದೇವೆ ಅಂದರೆ ಇವಾಗ ನೀವು ನೋಡಿರ್ಬೋದು ಒಂದು ಹದಿನೈದು ದಿವಸದಿಂದ ನಾವು ಜಂಬಿ ಕೆರೆಯಲ್ಲಿ ಅವರಾತ್ರಿ ಧರಣಿ ಮಾಡಿದ್ದೆವು ಆವಾಗ ಇಲ್ಲಿರೋ ಬಸವಣ್ಣವರು ಅದೆಲ್ಲ ಬಂದಿದ್ದರು ಬಂದಿದ್ರು ಅಲ್ಲಿರುವ ಅದು ನೋಡಿ ಇವರು ನಾವು ನಿಮ್ಮಲ್ಲಿ ಸಂಘದಲ್ಲಿ ಸೇರ್ತಾರೆ ಅಂತೇಳಿ ಅವರು ಬಂದು ಸಂಘಟನೆಯಲ್ಲಿ ಬಲಪಡಿಸಿದರು ತುಂಬ ಅವ್ರಿಗೂ ಬೆನ್ನವರನ್ನು ಅರ್ಪಿಸುತ್ತಾ ಪ್ಪ ಅಂದ್ರ ಯಾವ ಕೆಲಸಗರ ಆಗತ್ತ ಈಗ ಯಾವ ನಾವು ಜಿಲ್ಲಾಧಿಕಾರಿಗಳಿಗೂ ನೀವು ಒಂದು ಹೇಳಿ ಮಾಡ್ಕೊಳಕ್ ಹೋರಿ ನಿಮ್ಗೆ ಯಾರು ನಿಮಗೆ ಕಿಮ್ಮತ್ ಕೊಡಲ್ಲ ಹೊಟ್ಟರು ಅದು ನಿಮ್ ಕೆಲಸ ಎರಡು ದಿನದಲ್ಲಿ ಆಗಲ್ಲ ಅದೇ ನಾವು ಸಂಘಟನೆಯಿಂದ ಹೋರಿ ನೀವು ಮೊನ್ನೆ ಜಂಬಿಗೆದಲ್ಲಿ ಎರಡು ವರ್ಷದಿಂದ ಬಸವಸನ್ ಶುಗರ್ ಫ್ಯಾಕ್ಟ್ರಿದು ಕಬ್ಬು ಸುಟ್ಟಿದ್ದು ಬಿಲ್ ಬಂದಿದ ನಾವು ನಾಲ್ಕು ಜನ ಹಸಿರು ಶಾಲೆ ಹಾಕೊಂಡು ಹೋಗಿ ಮಾಡಿದರೆ ಮೂರು ದಿನದಲ್ಲಿ ಅವರು ಅಮೌಂಟ್ ಕೊಟ್ಟರು ಅದಕ್ಕೆ ಸಾಕ್ಷಿ ಇಲ್ಲ ಅದಾರ ಇವ್ರ ಕಾಕಾದವರದವ್ರು ಅದಕ್ಕೆ ಈ ಥರ ಒಂದು ಸಂಘಟನೆ ಇತ್ತಂದ್ರೆ ಯಾವುದೇ ಕೆಲಸಗಳು ಆಗ್ತವೆ ರೈತರ ಪರವಾಗಿರುವಂಥ ಎಲ್ಲ ಕೆಲಸಗಳು ಆಗ್ತಾವಂತ ಹೇಳುತ್ತಾ ಈ ಸಂಘಟನೆ ಮಾಡಿ ಈ ಗ್ರಾಮ ಗ್ರಾಮಗಳನ್ನ ಮಾಡಿದಂಥ ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲ ಪದಾಧಿಕ ಪದಾಧಿಕಾರಿಗಳಿಗೆ ಅನಂತ ಧನ್ಯವಾದ ಸರ್ ಅರ್ಪಿಸುತ್ತಾ ನನ್ನ ಯಾರು ಮಾತವರು